ನೆಕ್ ಒಂಜಿ ಉದ್ದೇಶ ಉಂಟು. ಸತ್ಸಂಗ ನಮ್ಮ ಭಾವನೆಗಳ ಒಂಜಿ ಭಾವನೆದ ಒಂಜಿ ಎಕ್ಸ್ಚೇಂಜ್. ಒಂದು ಭಾರತೋಡು ಮಾತ್ರ ಇಪ್ಪುಂಡು, ಫಾರಿನ್ ಪೂರ ಇಜ್ಜಿ. ನಿಗಲು ನಿಗಲೊಂಜಿ ಮರಣಿ ಆಯ್ನ ಸೋಷಿಯಲ್ ಮೀಡಿಯಾ ತೂಣುಂದಾನ ನಿಗಲೆ ಗೊತ್ತಾಪುಂಡು. ಜಾಪಾನ್ ಒರಿ ಒರಿ ಮಲ್ಲ ಒರಿ ಫ್ಯಾಕ್ಟ್ರಿದ ಒರಿ ವಿಜ್ಞಾನಿ ಪೊಸತ್ತು ಒಂಜಿ ಕ್ರಿಯೇಟ್ ಮಂತೆ ಸ್ಪೀಕಿಂಗ್ ಪಿಲ್ಲೋ ಬಂಡದು, ಪಾತೆರ್ನ ತಲೆಂಬು ಒಂದು ಮಾಡದು. ಅವು ಪಾತೆರ್ನ ತಲೆಂಬು ದಾದ ಬನ್ನಾಗ ಆಯಗ ದಾಲ ಮಂಡೆ ವೆಚ್ಚಾಣ ದಾಲ ಕಿರಿಕಿರಿ ಅಣ್ಣಂಡ, ಆಯೆ ಬೆಡ್ ಇಡ್ಬೋದು ಜೆತ್ತೆಂದಾಂಡ ಆ ತಲೆಂಬು ಪಾತೆರ ಶುರು ಮಲ್ಪುಂಡು. ಬೇಜಾರು ಪುನಃ ಬೇಜಾರು ಮಲ್ಪೋಡ್ಚಿ, ಟೆನ್ಷನ್ ಮಲ್ಪೋಡ್ಚಿ ಬಂದು ಬನ್ಪುಂಡು. ತೂಲೆ ಆಲೋಚನೆ ಮಲ್ಪ್ಲೆ. ಓಲಾಂಡಲ ಮಿನಿ ಆಯಗ್ ಬುಡೇದಿ ಆಕಿ ಅಲ್ಲ ನಾನು ನಾಂಡ, ಬುಡೇದಿ ನೋತಲ್ಲ ನಾನು ನಾನು ನಾಂಡ, ಅಂಬೆ ಪೋದ ತಲೆಂಬೂಡು ದೆತ್ತುಂಡ ಮಂಡೆ ಚಾಲ್ ಪೋಡ್ಚಿ, ಮಾತೆರ್ನ ಇಲ್ಲಾಡ್ಲ ಬುಡೇದೆಲ್ಲ ಹಾಕುವೇರು, ನಿನ್ನ ಇಲ್ಲಾಡ್ ಮಾತ್ರ ಅತ್ತನ್ ಬಂದು ಪನ್ಪುಂಡು. ತೆಲ್ಪುವೇರು ಪೂರ ಎದುರ್ದಾಗಲ್ಲ ಆಗಲ್ಲ ಇಲ್ಲಾಡ್ ಇಜ್ಜಿಂದಾದನ ಏನ ಎಂದಲ್ಲ ವಿಚಿತ್ರ ಪಂಡೆನದಲ್ಲ ಅಂದಲ್ಲ. ಅಂಚ ತುಲೆ ಒಂಜಿ ಯಾಂತ್ರಿಕವಾಯಿನ ಅಂಚಿತ್ತಿನ ಬದುಕು. ಇನಿ ವಿದೇಶೋಡು ಇಂಚ ಆ ಒಂದು ನಮನೆಟ್ಟಿ ನಮನೆಟ್ಟಿ ಇಂಚಿತ್ತಿನ ಸತ್ಸಂಗ ಸದ್ವಿಚಾರ ಒಟ್ಟುಗು ಸೇರಿದು ದೇವಸ್ಥಾನ ಗೋಪುರ ಪೋದು ನಮ್ಮ ಭಾವನೆನು ನಮ್ಮ ಭಾವನೆದ ಒಂಜಿ ಸಮ್ಮಿಲನ ಅದು ಆಪಿನೆಕಾತ್ರ ಈ ಕಾರ್ಯಕ್ರಮ ಅನ್ಪೇರು. ಬಜೀ ಯಾಂತ್ರಿಕ ಜೀವನವನ್ನಾಗ ಎತ್ತ ಯಾಂತ್ರಿಕ ಆತನ ಬನ್ನ ಮರಣೊಂಜಿ ಘಟನೆ ಆತನ ತುಲೆ. ಬಾಲೆಲ್ಲೆ ತಂದು ಜೋಕ್ಲೆಲ್ಲೆ ತಂದು ಟೂರು ಪೋಯರು. ಟೂರು ಪೋನಾಗ ಈ ಬಾಲೆಲ್ಲೆಗ್ ಪೂರಾ ಜೋಕ್ಲೆಲ್ಲ ಗೊಬ್ಬರೇ ಮೊಬೈಲ್ ಮೊಬೈಲ್ ಬುಂಡು ನನ್ನ ಜೀವನನೇ ಇಜ್ಜಿ. ಅಪ್ಪೆ ಅಮ್ಮೆ ಬಾಲೆಗೆ ಮೊಬೈಲ್ ಕೊಡ್ತೇರು, ಬಾಲೆ ಮೊಬೈಲ್ ಡೇ ಪತ್ತದು ಗೊಬ್ಬೊಂದುಂಡು. ಒಂತೆ ದೂರ ಪೋಯ್ ಬೊಕ್ಕ ತೂಪೇರು ಜಪ್ಪುನಾಗ ಬೇ ಒಂಜಿ ಅಮ್ಮೇರ್ನ ಕೈ ಪತ್ತೊಂದು ಜತ್ತೊಂದು ಪುನಾಗ ಅಮ್ಮೇರ ಅಂತ ಬಂದಾಗ ತೂನಾಗ ಅಮ್ಮೇರ್ ಬದಲ್ ಬೇತೆ ಬೊಕ್ಕೊರಿಯನ ಬೊಕ್ಕೊರಿಯನ ಅಮ್ಮೆ ಉನೇನ್ ತೂದು ಈ ಮೇನ ಬುಡೇದಿ ಮೇಗ ಗಲಾಟೆ ಅಲ್ಪುನು ಮೇ ಬಾಲೆ ಅಮ್ಮೇನ್ ಹಿರೇನ್ ದೆಂಚ ಬಂಡೆ ಉದ್ದೇಶದ ಅಂತೆ ಬಂದ ಅವಳು ಗಲಾಟೆ ಡೈವರ್ಸ್ ಮುಟ್ಟ ಬೋತು. ಈ ಮೊಬೈಲ್ದ ಅವಸ್ಥೆ ಯಾಂತ್ರಿಕ ಬಾರಿ ಬೇಜಾರು ಕೊರ್ಪಿನಂಚಿತ್ತಿನ ವಿಷಯ. ಉನೇನ್ ಪೂರ ನಮ್ಮ ಜೋಕ್ಲೆಗ್ ಒಂಚೂರು ಈ ವಿಜ್ಞಾನದ ಆಪಿನಂಚಿತ್ತಿನ ಆಪತ್ತು ಅನಾಹುತಲೆ ನಮ್ಮ ಪನ್ಪಿನಂಚಿತ್ತಿನ ಮಲ್ಲ ಕೆಲಸ ಇನಿ ಮನ್ಪೋಡು ನಮ್ಮ ಐಕ್ ನಮ್ಮ ಇನಿ they ಇನಿ ಇಂಚಿತ್ತಿನ ಕೆಲಸ ಮಲ್ಪಣ. ಇನಿ ಯಾನ ಪೆಲತ್ತೂರ್ದ ಈ ಫ್ರೆಂಡ್ಸ್ ಕಾರ್ಯಕ್ರಮ 5ನೇ ವರ್ಷದ ಕಾರ್ಯಕ್ರಮಗಳೇನು ಬತ್ತುತ್ತೆ ನಮ್ಮ ಬಡವರೇ ರೀಚ್ ಅವಡು. ಇನಿ ಎಂಕ ಮಸ್ತು ಖುಷಿ ಕೊರ್ನೆ ಅಂಚಿತ್ತಿನ ವಿಷಯದ ಪೆಲತ್ತೂರು ಇನಿ ಫ್ರೆಂಡ್ಸ್ ಒಂಜಿ ಪೊರ್ಂಜೆಗ್ ಒಂಜಿ ನಮ್ಮ ಪೊರ್ಂಜೆಗ್ ಒಂಜಿ ಇಲ್ಲು ಕೊರಿಯಾರ್ ಒಂಜಿ ಎಂಕ ಅವು ಬಹುಶಃ ಎಂಕ್ ಒಂಜಿ ನೂದು ಬ್ರಹ್ಮಕಲಶೋಗ ಪೋಂಡಲ ಆತ ಸಂತೋಷ ಆತ ಅಂದಾಂಡ ಇನಿ ಆ ಇಲ್ಲು ಕೊರ್ನಾಗ ಎಂಕ ಆತ ಸಂತೋಷ ಅಣಿ ಭಾರಿ ಸಂತ ಎನ್ನ ಜೀವನದ ಅತ್ಯಂತ ಖುಷಿ ಕೊಡ್ತೀನಿ ಅಂಚಿತ್ತಿ ನಾವು ಯಾನು ಹರೆಕಲ ಆಜಬ್ಬನ ಇಲ್ಲಾಗ ಕೆಸರು ಕಲ್ಲು ಬಾರ್ದಿನ ಅಂಚಿತ್ತಿ ನಾವು ಎಂಕ್ ಮಸ್ತ್ ಖುಷಿ ಕೊರ್ನಿ ಅಂಚಿತ್ತಿ ನಾವು. ರಡ್ನೆ ಇನಿ ಎಂಕ್ ಮಸ್ತ್ ಆನಂದ ಆಯ್ನಿ ಒಂಜಿ ಒಂಜಿ ಪಾಪ ಅಗಲೆಗೆ ಒಂಜಿ ಇಲ್ಲದ ಕೀನಿ ಎನ್ನ ಕೈಟ್ ಹಸ್ತಾಂತರ ಮಲ್ತಾಡ ಅವು ಎಂಕ್ ಮಸ್ತ್ ಆನಂದ ಕೊರ್ನಿ ಅಂಚಿತ್ತಿ ನಾವು. ಯಾನ್ ನಿಗಲ್ಡ ಈ ಪೆಲತ್ತೂರು ಫ್ರೆಂಡ್ಸ್ ಪನ್ಪಿನಿ ಉಂದೇನು ಕಂಟಿನ್ಯೂ ಮನ್ಪ್ಲೆ ನಿಗಲು ದಾಲ ಮಂಡೆ ವೆಚ್ಚ ಮಲ್ಪೋರ್ಚಿ ಖಾಲಿ ಒಂಜಿ ಇಲ್ಲ ಗುಂತ ಓರ್ಚಿ ಒಂದು ನನಾತಿ ಇಲ್ಲ ಅವಡು ನಿಗಲು ದುಡ್ಡದ ಬಗ್ಗೆ ಚಿಂತನೆ ಮಲ್ಪೋರ್ಚಿ. ನಮ್ಮಡ ಧ್ಯೇಯ ಕರೆಕ್ಟ್ ಇತ್ತನಂಡ ಉದ್ದೇಶ ಕರೆಕ್ಟ್ ಇತ್ತನಂಡ ಲಕ್ಷ್ಮಿ ಫಾಲೋ ಮಲ್ಪುಣ್ಣ ಮನ್ ಹಿಂಗೆ ಗ್ಯಾರಂಟಿ ಗೊತ್ತು ನಿಂಗೆ ದಾಲ ತರವೆಚ್ಚ ಮನ್ಪೋರ್ಚಿ ಕಂಟಿನ್ಯೂ ಮನ್ಪ್ಲೆ. ದೇವನ್ನ ಒಂಜಿ ಕಡೆ ದಿನಕರ್ ದೇಸಾಯಿ ಒಂಜಿ ಕಡೆ ಪನ್ಪೇರು ಹರಿಗೆಯೊಂದು ಗುಡಿಯ ನೀನು ಕಟ್ಟುತ್ತಿರುವೆಯ, ಹರಿಯ ಹರಿಯ ಒಲುಮೆ ಪಡೆಯಬೇಕೆಂದು ಬಯಸುತ್ತಿರುವೆಯ, ಹುಚ್ಚ ನೀನು ಹಳ್ಳಿಗೋಡು ದೀನ ಜನರ ಪಾಡು ನೋಡು, ಇರಲು ಗುಡಿಯೂ ಇಲ್ಲ ಹೊಟ್ಟೆ ತುಂಬ ಅನ್ನವಿಲ್ಲ, ಹರಿಗೆಯೊಂದು ಗುಡಿಯ ನೀನು ಕಟ್ಟುತ್ತಿರುವೆಯ, ದೀನಗಿಂತ ದೇವ ಬಡವ ನೆನೆಸುತ್ತಿರುವೆಯ, ಉಳವ ಒನ್ನ ತಟ್ಟೆಯಲ್ಲಿ ಸಂಜೆಯಲ್ಲಿ ಪೂಜೆಗೆಂದು ಗುಡಿಗೆ ಹೋದೆನು, ಅಯ್ಯೋ ಗುಡಿಯ ಪೀಠದಲ್ಲಿ ದೇವರಿಲ್ಲ, ಹರುಕು ಬಟ್ಟೆ ತಿರುಕನಲ್ಲಿ ಮಾಯವಾದನು ಒಂದು ಪಂಡ ದಿನಕರ್ ದೇಸಾಯಿ ಪನ್ಪೇರು. ಒರಿ ಮಲ್ಲ ರಾಜೆ ಮಲ್ಲ ದೇವಸ್ಥಾನ ಕಟ್ಟಿಯೆಗೆ ದೇವಸ್ಥಾನ ಕಟ್ಟದು ದೇವರೆಂತು ಓಡು ಬಂದು ಬಯ್ಯನಗ ಪೋನಗ ಹೊಳೆವ ಹೊನ್ನ ತಟ್ಟೆಯಲ್ಲಿ ಮುತ್ತು ರತ್ನಗಳನ್ನು ಚೆಲ್ಲಿ ಸಂಜೆಯಲ್ಲಿ ಪೂಜೆಗೆಂದು ಗುಡಿಗೆ ಹೋದೆನು, ಆಯೆ ಗುಡಿಗೆ ಪೋನಗ ಅಯ್ಯೋ ಗುಡಿಯ ಪೀಠದಲ್ಲಿ ದೇವರಿಲ್ಲ, ಹರುಕು ಬಟ್ಟೆ ತಿರುಕನಲ್ಲಿ ಮಾಯವಾದನು ಪನ್ಪೇರ. ಇಂಜಿ ಬಡವಡ ದೇವರೆಂತು ಏ ಪನ್ಪಿನಂಚಿತ್ತಿನ ಪಂಡೇರ್ ಪಾತೆರ. ನಮ್ಮ ಏಪಲ ನಮ್ಮ ಕೇವಲ ಗರ್ಭಗುಡಿಟ ಮಾತ್ರ ಅತ್ತು ದೀನ ಜನಕಲ್ಡ ಬಡಕ್ ಬಡವೆರಡ ನಮ್ಮ ದೇವರೆಂತು ಉಪಿನಂಚಿತ್ತಿನ ಮಲ್ಲ ಬೇಲೇನ್ ಮಲ್ಪುನಂಚಿತ್ತಿನ ಕೆಲಸ ಮಲ್ಪೊಡೆ. ಇತ್ಯಾತ್ಯ ಪಂಡೆ ಮೆಡ್ರಾಸ್ ಚೆನ್ನೈ ಪೂಸಲಾಲ್ ನಾಯನಾರ್ ಪನ್ಪಿನಂಚಿತ್ತಿನ ಒರಿ ಸಂತೆ ಸಾಧು ಆರು ಪನ್ಪೇರ್ ನಮ್ಮ ದೇವರೇ ಕೊರ್ನಿ ಅಂಚಿತ್ತಿನ ನೈವೇದ್ಯ ಅವು ದೇವರಿಗೆ ಮುಟ್ಟು ನಜ್ಜ ಪನ್ಪಿನ ದಾಲ ಗ್ಯಾರಂಟಿ ದಾಲಜ್ಜಿ ಶಾಸ್ತ್ರ ನಂಬಿಕೆ. ಆನಂದನ ಪೂಸಲಾಲ್ ನಾಯನಾರ್ ಪನ್ಪೇರು ನಮ್ಮ ಬಡವಾಗ ಕೊರ್ನಿ ಅಂಚಿತ್ತಿನ ನುಪ್ಪು ಏರು ಕಷ್ಟೋಡು ಬತ್ತೇನ ಆಯನ ಕನನೀರು ವರಸಿನ ಅಂಚಿತ್ತಿನವು ನೂದೆಟ್ಟು ನೂದು ದೇವರಿಗೆ ಪೋಪುಂಡು ಪನ್ಪಿನ ಅಂಚಿತ್ತಿನ ಪಾತೆರನ್ನು ಪನ್ಪೇರು. ನಮ್ಮ ಬಡವೇರಿನ ಮೂಲಕ ಬಡವೇರೇ ಕೊರ್ಪಿನ ಅಂಚಿತ್ತಿನ ಇನಿ ಇನಿ ಪೆಲತೂರು ಫ್ರೆಂಡ್ಸ್ ಉದಯ್ ಉದಯ್ ಶೆಟ್ಟಿ ಇಪ್ಪು ಅತ್ರ ಸುರೇಶ್ ಅನ್ನೇಪು ಹೆಂಗಲ್ಲ ಸಂಪತ್ ಮೊಗಲ್ ಪೂರೆರ್ಲ ನಿತಿನ್ ಮಾತೆರ್ಲ ಎಡ್ಡೆ ಕೆಲಸ ಮಾಡ್ತಾಳೆ. ಇಂಕ ಐಟ್ಲಂಜಿ ಪಾತೆರ ನೆನಪಾಪುಂಡು ಉದಯಣ್ಣೆ ಪಾಪ ಬಾಂಬೆರ್ದು ಬತ್ತದು ಇನಿ ಈತ ಸಾಯಂ ಅಂತಾರೆ. ಇನಿ ಇಂಕ ಮಸ್ತ್ ಖುಷಿ. ಇನಿ ನಮ್ಮ ದೇವಸ್ಥಾನಲೆಡು ದೀಪ ಪೊತ್ತು ನಂಡ ನಮ್ಮ ದೇವಸ್ಥಾನಲೆ ಪೂಜೆ ಆಪುನು ನಂಡ ಐತ ಮೇನ್ ಡೊನೇಷನ್ ಏರ್ನ ಪನ್ನಗ ನಮ್ಮ ಬಾಂಬೆದಾಗಲ್ನ ಬಾಂಬೆದಾಗಲ್ ನಂಗೆ ದಾದಾಂಡ ಬಾಂಬೆ ಪೂನಾ ದುಬೈಗೆ ಪೋದು ಅಗಲ್ಲೇರ್ದಾತ್ರ ನಮ್ಮನ ಇನಿ ದೇವಸ್ಥಾನದ ಪೂಜೆ ಒಂದುಂಡು. ಆಯ್ತಾ ಮುಖ್ಯ ಉದ್ದೇಶ ದಾದ ಪನ್ನಾಗ ಈ ನಿಗುಲು ಲೀಸ್ಟ್ ದೇತು ತೂಲೆ ಏರು ಮತ ಈ ದೇವಸ್ಥಾನ ಡೊನೇಷನ್ ಕೊರ್ಪೇರು ಏರು ಸಮಾಜ ಸೇವೆ ಮಲ್ಪೇರು ತೂಲೆ ಅಗುಲು ಬಹುತೇಕ ಕಲ್ದಿನಂಚಿತ್ತಿನವು ಕನ್ನಡ ಶಾಲೆಯಲ್ಲಿ. ನಿಗುಲು ಪೂರಾ ಲೀಸ್ಟ್ ದೆತ್ತು ತೂಲೆ ಕನ್ನಡ ಶಾಲೆದ ಜೋಕುಲು ಪೂರಾ ಪಾತೆರ್ವೇರು ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಆ ಕಲ್ಚರ್ ಈ culture where is culture culture ಓಲುಂಡು ಜೋಕುಲ್ಡ ಓಲುಂಡು ಸಂಸ್ಕೃತಿ.
ಕಲ್ ವಿದ್ಯೆ ಬನ್ನ ದಾದ ಎಂಕೊಂಜಿ ಪಾತೆರ ನೆನಪಾಪುನು. ಕೇರಳ ಕೆ.ಎಂ. ಬಶೀರ್, ಮೊಹಮ್ಮದ್ ಬಶೀರ್ ಏತು ಮಲ್ಲ ಮಲ್ಲ ಜನ. ಮೊಹಮ್ಮದ್ ಬಶೀರ್ನ ಜೀವನದೊಂಜಿ ಘಟನೆ ಆಪುಂಡು. ಮೊಹಮ್ಮದ್ ಬಶೀರ್, ಕೆ.ಎಂ. ಬಶೀರ್ ಉಂದೆಕ್ ಒಂಜಿ ಮಲ್ಲ ಹೋಟೆಲ್ ಪೋಪೆರ್. ಹೋಟೆಲ್ ಪೋದ ಅಲ್ಲಿ ಫುಡ್ ಆರ್ಡರ್ ಮಲ್ಪೇರ್. ಫುಡ್ ಆರ್ಡರ್ ಮಲ್ತಾನಾಗ ಫುಡ್ ಮಾತ ತಿಂದಾಯಿ ಬೊಕ್ಕ ಆರ್ ಕಿಸೆ ನಾಡುವೇರ್, ಕಿಸೆಟ್ ಪರ್ಸುಜ್ಜಿ. ಮಲ್ಲ ಕೋಟ್ಯಾಧಿಪತಿ ಅಂಚಿಂಚಿ ನಾಡುವೇರ್, ದಾದ ಮಲ್ತನ ಕಾಸು ಕೊರ್ರೆ ಕಾಸುಜ್ಜಿ. ಏರ ಕಲ್ವೆ ಪಿಕ್ ಪಾಕೆಟ್ ಮಲ್ದೆ. ಉನೇನ್ ತೂದು ಈ ಮೊಹಮ್ಮದ್ ಬಶೀರ್ ಇಂಚ ಮತ್ತ ಪೇಚಾಡ್ನೇನ್ ತೂದು ಆ ಹೋಟೆಲ್ದ ದನಿ ಬಂಡೆ ಬೇಲೆ ಮಲ್ಪ್ಲಿರ್ನ ಕೋಟದಿದ್ದು ಬೋಲೆ ವಂಡಿ. ಉನೇನು ತೂಯಿನ ಅಪಮಾನ ಆತ್ಮಲ್ಲ ಜನಕ್ಕೆ ಅಪಮಾನ ಆಯ್ನೇನ್ ತೂದು ಎದ್ದುಡೋರಿ ಪಾರ್ ಬತ್ತದ ಬಂಡೆ, ಬಶೀರ್ ಇರ್ದು ಈತ ಮಲ್ಲ ಜನ ಮಂಡೆ ಚಾಲ್ ಪೋರ್ಚಿ, ಈರ್ನ ಕಾಸು ಯಾನ್ ಕೊರ್ಪೆ ಪಂಡದು ಕಾಸು ಕೊರಿಯೇ. ಕಾಸು ಕೊರ್ದು ಎದ್ದು ಲೆತೊಂದು ಪೋಯಿ. ಲೆತೊಂದು ಬಶೀರ್ಗೆ, ಮೊಹಮ್ಮದ್ ಬಶೀರ್ಗೆ ಭಾರಿ ಬೇಜಾರಾಣ್. ಛ, ಯಾನ್ ಈತ ಮಲ್ಲ ಜನಕ್ಕೆ ಇಂಕ ಮರ್ಯಾದೆ ಪೋಂಡತ್ತ ಪನ್ನಾಗ ಆಯ್ ಎದುರು ಪೋದು ಪಂಡೆ, ಯಾನ್ ಕಲ್ವೆ, ಈರ್ನ ಪರ್ಸ್ ಲಕ್ಕದಿನಿ ಯಾನೆ, ಇಂದೆ ಇರುವ ಪರ್ಸುಂಡು ನೆಟ್ ಈರ್ನ ಪರ್ಸು ಒಂದು ಪಂದ್ ಗೆತೊನ್ಲೆ ವಂಡಿ. ಮಹಮ್ಮದ್ ಬಶೀರ್ಗ್ ಭಾರಿ ಬೇಜಾರಾಂಡು. ಛೇ, ಈತುವೆ ಕಲ್ವೆ ಎಡ್ಡಲ ಈತ ಎಡ್ಡೆ ಬುದ್ಧಿ ಉಂಡ ಮಾರ್ರೆ. ಛೇ, ಎನ್ನ ಮಾರ ಮರ್ಯಾದೆ ಕಾತಿನೇ ಇನಿ ಆಯ್ ಯಾನು ಅಲ್ಲ ಎನ್ನ ಪರ್ಸ ಇಟ್ಟು ಉಂಡು ಆಂಡೆ ಯಾನು ಉಂಡು ಒಂದು ಪಣ್ಣು ನಾನು ನಾನು ಅಂಡ ಆಯಗ್ ಬೇಜಾರಾಪುನು ಪಂದು ಮಹಮ್ಮದ್ ಬಶೀರ್ ಪನ್ಪೇರು, ನೆಟ್ಟು ಒಂಜಲ ಎನ್ನ ಪರ್ಸು ಜಿ ಬಂದು ಸುಳ್ಳು ಪನ್ಪೇರು. ಉನೇನ್ ತೆರಿ ನಂಚಿತ್ತಿನ ಕಲ್ವೆ ಪನ್ಪೆ, ಛ, ಎಂಕ್ ಬೇಜಾರಾಪುನು ಪಂಡದ ಮೇರೆ ಎನ್ನ ಪರ್ಸತ್ ಪನ್ಪೇರು. ನನ್ನಲ ಯಾನು ಕಂಡು ನಾನು ನಾನು ಯಾನು ಒಂಜಿ ನರಮಾನಿಯ ಅಂದ್ ಪಂಡು ಕಂಡು ನೇನು ಬುಡ್ದ ಎಡ್ಡೆ ವ್ಯಕ್ತಿ ಆಯಿ ಎಂದು ಪಂಡದು ಚರಿಡೆ ಒಂಜಿ ಕಡೆಟ್ ಹಿಸ್ಟ್ರಿ ಪನ್ಪು ತೂಲೆ. ಅಲ ಒಂದು ವಿದ್ಯೆ, ವಿದ್ಯೆ ಪನ್ಪಿನಂಚಿತ್ತಿನ ಪರಿವರ್ತನಾಪಿನವು ವಿದ್ಯೆ. ಉನೇನು ಜೋಕುಲೆ ಕೊರ್ಪಿನಂಚಿತ್ತಿನ ಮಲ್ಲ ಬೇಲೇನ್ ಮಲ್ಪ್ಲೆ. ನಮ್ಮ ಈ ನಮ್ಮ ದೇವಸ್ಥಾನಲು ಈ ಕಾರ್ಯಕ್ರಮಲು ಪ್ರತಿ ಒಂಜೆಲ್ಲ ಜೋಕುಲೆಗೆ ಸಂಸ್ಕಾರ ಸಂಸ್ಕೃತಿನ ಕೊರ್ಪಿನ ಕೆಲಸ ಮಲ್ಪಿನಿ. ಜೋಕುಲು ಸಂಸ್ಕಾರ ಸಂಸ್ಕೃತಿನ ತತ್ತು ಪೋಂದಿಲ್ಲ, ಪೂರ ಡಿವೈನ್ ಕನೆಕ್ಟ್ ಆವಡು, ನಮ್ಮ ಒಂಜಿ ದೇವರೇ ಕನೆಕ್ಟ್ ಆವಡು. ಭಗವದ್ಗೀತೆ ಅವೇನೆ ಪನ್ಪಿನಿ ದಾದಪನ್ನ ಈಶ್ವರ ಸರ್ವಭೂತಾನಾಂ ಹೃದಯೇಶಿ ಅರ್ದಿನ ಸಿಷ್ಟತಿ ಬ್ರಾಹ್ಮಯನ್ ಸರ್ವಭೂತಾನಿ ಯಂತ್ರ ರೂಢಾನಿ ಮಾಯಯ ಪನ್ಪುಣು. ನಿನ್ನ ಪ್ರತಿ ಒರಿಯನ ಜೀವೋಡ್ಲ ದೇವರುಲೆ ರವೆಂತಿರ್ನ ಜೀವನದ ಪರಮೋತ್ತಮ ಲಕ್ಷಣೆ ಕೃಷ್ಣ ಪ್ರಾಪ್ತಿ, ಭಗವತ್ ಪ್ರಾಪ್ತಿ, ಆತ್ಮ ಸಾಕ್ಷಾತ್ಕರಣೆ ನಿನ್ನ ಜೀವನದ ಪರಮೋತ್ತಮ ಲಕ್ಷ್ಯ ಅಂದು ಭಗವದ್ಗೀತೆ ಉಪಕ್ರಮ ಆಪುಣು. ನಮ್ಮ ಸೈಪಿನ ತೋಲ ಯಾವ್ದು ಮಲ್ಪೋಡು. ಈ ಸೈಪಿನ ತುಲೆ ದುಂಬುಲಾಪುಜಿ ಎದುರ್ಲಾಪುಜಿ. ಡಿ.ವಿ.ಜಿ ಪನ್ಪೇರ್, ಒಂದಗಲು ಹೆಚ್ಚಿರದು ಒಂದಗಲು ಕೊರೆಯಿರದು ತಿಂದು ನಿನ್ನನ್ನ ತೀರುತಲೆ ಪಯಣ, ಹಿಂದಾಗದೊಂದು ಕ್ಷಣ ಮುಂದಕ್ಕಿಂ ಕಾದಿರದು ಸಂದ ಲೆಕ್ಕವದಲ್ಲ ಮರುಳ ಮುನಿಯ ಪನ್ಪೆ. ತೊಟ್ಟಿಲುಗಳೆಷ್ಟೋ ಮಸನಗಳೆಷ್ಟು, ತೊಟ್ಟಿಲಿಗೆ ಹಬ್ಬ ಮಸನವು ತೇಗುತ್ತಿರಲು ಹುಟ್ಟಿದವರೆಲ್ಲ ಸಾಯದೆ ನಿಲ್ಲೆ ಹೊಸದಾಗಿ ಹುಟ್ಟಿದವರಿಗೆ ಎಡೆಯಲ್ಲಿ ಮಂಕುತಿಮ್ಮ ಪನ್ಪೇರು. ಸಾವು ಪನ್ಪಿನ ನಿಶ್ಚಯ, ಈ ಸಾವು ಪನ್ಪಿನ ಗ್ಯಾರಂಟಿ ಉಂಡು. ಈ ಸಾವುದ ದುಂಬು ನಮ್ಮ ದಾದ ಮಲ್ಪೋಡು ಪನ್ನಾಗ ನಮ್ಮ ದೇವರನ ಪ್ರಾಪ್ತಿ, ದೇವರನ ಪ್ರಾಪ್ತಿ ಮಲ್ಪೋಡ ದಾದ ಮಲ್ಪೋಡು ನಮ್ಮ ಮನಸ್ಸು ಸರಿಯಾವಡು, ನಮ್ಮ ದೇವರಿಗೆ ಕನೆಕ್ಟ್ ಆವಡು, ದೇವರೇ ಕನೆಕ್ಟ್ ಆವಡು ಎಂಚ ರಾಮನಾಮ ಕೃಷ್ಣನಾಮ ಭಗವದ್ಗೀತೆದ ಮೂಲಕ ನಮ್ಮ ದೇವರೇನು ಪ್ರಾಪ್ತಿ ಮಲ್ಪುನಂಚೆ ಕೆಲಸ. ನಮಕ್ ಡೌಟ್ ಬಂದಾಗ ವೇದ ಇಜ್ಜಿ ನನ್ನ ಭಗವದ್ಗೀತೆಗೆ ನಮ್ಮ ಶರಣಾಪಿನಂಚಿತ್ತಿನ ಕೆಲಸ ಮಲ್ಪೋಡು. ನಮಕ್ ಮನಸ್ಸಿಗೆ ಮರ್ದು ಬೋಡು, ಖಾಲಿ ಮನಸ್ಸು ಸರಿ ಇಜ್ಜಿ ನನ್ನ ದಾಲ ಪ್ರೇಜನ ಅಜ್ಜಿ ಆಯ್ನೆಟಾರು ಒರಿ ಡಾಕ್ಟ್ರ್ ತಿನ ಕೈತಾಲ್ ಪೋಯೆಗೆ ಡಾಕ್ಟ್ರ ಪಂಡೆಗೆ ಎಂಕೊಂಜ ಅರಕ್ತೇಲ್ ತುಚಿದಿನ ಡಾಕ್ಟ್ರೆ ಮರ್ದು ಕೊರ್ಲೇನ್ ಆತನ ಡಾಕ್ಟ್ರ್ ಬಂಡೇರಿಗೆ ಅರಕ್ತೇಲ್ ತುಚಿದಿನತ್ತ ತುಚಿದಿನ ಜಾಗಕ್ಕೆ ಪೋದು ಮರ್ದು ಮುಟ್ಟಾಲ ಬಂಡೇರಿಗೆ ಉಮೆ ಬಾಟ್ಲಿ ಬತ್ತೊಂದು ಬತ್ತಿ ಮರ್ದು ಉಮೆ ತುಯ್ಯೆ ತುಚಿದಿನ ಜಾಗಕ್ಕೆ ಡಾಕ್ಟ್ರ್ ಮರ್ದು ಮುಟ್ಟಾರೆ ಪಂತೇರತ್ತ ಪಂಡದು ಉಮೆಯಾಗ ಅಟಿಲ್ಲ ಕೊನೇಡು ಅವುಲು ಬೆಂಚಿದ ಕೈತಾಲು ತುಚಿದಿನ ಆ ಬೆಂಚಿಗೆ ಕೊಂದು ಮರ್ದು ತಾಗೆಗೆ ಗುಣ ಪುಣದಾಗ ಮನಸ್ಸು ಸರಿಯಾವಡು. ಅಂಚ ಮನಸ್ಸು ಸರಿಯಾವಡು ರಾಮನಾಮ ಕೃಷ್ಣನಾಮದ ಸಾರ್ವತ್ರಿಕವಾದ ಉಪದೇಶನ ಕೊರ್ಪೆ ಸುರು ಯಾಂ ಪನ್ಪೆ ನಿಗಲೆ ಕಷ್ಟ ಬನ್ನಾಗ ದುಃಖ ಬನ್ನಾಗ ಈ ಜಪೋನ್ ಜಾಸ್ತಿ ಮಲ್ಪೋಡು, ಕಾಂಡೆ ಬೊಕ್ಕ ಬಯ್ಯನಾಗ ಜಪ ಜಾಸ್ತಿ ಮಲ್ಪ್ಲೆ ಒಂದು ಬೇತೆ ಎರ್ಲ ಮಲ್ಪದ ಇತ್ತೆ ಇಂಚಿನ ವ್ಯಕ್ತಿಗತ ಸಾಧನೆ, ವ್ಯಕ್ತಿಗತ ಸಾಧನೆ ಪೋದು ಇನಿ ನಮ್ಮ ಬದಲಿಗೆ ಎರ್ಲ ಬೇತೆ ಮಲ್ತ ನಾವು ಒಂದಾತನು ಒರಿ ಉಡುಗೆಡ ಪಂಡೇರಿಗೆ ಮಾ ಸ್ವಾಮಿಲ್ಡ ಕೇಂಡಿಗೆ ಸ್ವಾಮಿಲ ಗಂಟೆಗಟ್ಟಲೆ ಪ್ರವಚನ ಮಲ್ಪಾರು ಎಂಕ್ ಒಂಜಿ ಎಜುಕೇಶನ್ ಎಂಕ್ ಎಕ್ಸಾಮ್ ಬತ್ತನು ಎಂಚಿನ ಮಲ್ತನಲ ಎಂಕ್ ಓದುನ ಮಂಡೇ ಬೋಪುಜಿ ಜೆತುದು ಓದಿಯೆ ನಡತೊಂದು ಓದಿಯೆ ಲಕ್ಕದು ಓದಿಯೆ ಚಾ ಬಾರ್ದು ಓದಿಯೆ ಕಾಪಿ ಬಾರ್ದು ಓದಿಯೆ ದಾದ ಮಲ್ತನಲ್ಲ ಎಂಗ್ ಮಂಡೇ ಬೋಪುಜಿ ದಾದ ಮಲ್ಪೋಡು ಸ್ವಾಮಿಲೆ ಪನ್ನಗ ಈ ಮೆಮೊರಿದ ಸೀಕ್ರೆಟ್ ದಾದ ಪನ್ನಗ ಗುರುಕುಲ್ ಪಂಡೇರಿಗೆ ಈ ಒಂಜಿ ಬೇಲೆ ಮಲ್ಪ್ಲ 10,000 ರಾಮನಾಮ 10,000 ಕೃಷ್ಣನಾಮ ಬರೆದು ಬೊಕ್ಕ ಓದು ಬೊಕ್ಕ ನಿನ್ನ ಮಂಡೇ ಪೋಪುಂಡು ಮಂಡೆಗೆ ಆವು ಪಣದು ಪೋದು 10 ನಿಮಿಷದಲ್ಲೇ ಪಿರಬತ್ತಿಗೆ ಬೆಕ್ಕೇಂಡರ್ಗೆ ರಾಮನಾಮ ಬರೆಯನ ಅಂದ್ ಕೃಷ್ಣನಾಮ ಬರೆಯನ ಅಂದ್ ಅಂದು ಈತ ಬೇಗ ಎಂಚ ಬರೆಯ ಅಂಡೆಗೆ ಸುರುತ್ತ ಪೇಜ್ ಬರೆಯ ಸ್ವಾಮಿಲೆ ಬೊಕ್ಕಪುರ ಜೆರಾಕ್ಸ್ ಹಾಕಿಯೇ ಬಂಡೆಗೆ ಆ ಜೆರಾಕ್ಸ್ ಹಾಕಿಯನ ಜೆರಾಕ್ಸ್ ಮೆಷಿನ್ ಪಾಸ್ ಆಪುನು ಈ ಪೈಲ ಆಪ ಬಣ್ಣ ಅಂಚೆ ಜೆರಾಕ್ಸ್ ಆಪಿನಾತ ನಮನೆ ಮಲ್ಪೊಡು ವ್ಯಕ್ತಿಗತ ಸಾಧನೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ. ಏತ ತಾಕತ್ನಾಥ ಜಪ ಮನ್ಪ್ಲೆ.